ಮಂಗಳವಾರ ನಸುಕಿನ ಜಾವ ಎರಡರಿಂದ ಮೂರು ಗಂಟೆ ಮಧ್ಯೆ ಕಳ್ಳರು ಮೂರು ಮನೆಗಳಲ್ಲಿ ದರೋಡೆಯನ್ನು ನಡೆಸಿ ಹಣ, ಒಡವೆ, ಬೆಳ್ಳಿ ಸಾಮಗ್ರಿಗಳು ದೋಚಿದ ಘಟನೆ ಕಾಗವಾಡ ತಾಲೂಕಿನ ಉಗಾರ್ ಖುರ್ದ ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದ ನಿವಾಸಿ ವೈಶಾಲಿ ಪ್ರವೀಣ್ ಶೆಟ್ಟಿ ಅವರ ಮನೆಯಲ್ಲಿದ್ದ ಐವತ್ತೈದು ಸಾವಿರ ರೂಪಾಯಿ ಹಣ ಮತ್ತು ಅರವತ್ತು ಗ್ರಾಂ ಬೆಳ್ಳಿ ದೋಚಿದ್ದು, ಮತ್ತೊಂದು ಮನೆಯ ಮಾಲೀಕರಾದ ತೌಫಿಕ್ ಮುಲ್ಲಾ ಅವರ ಮನೆಯ ಬೀಗ ಮುರಿದು ಇಪ್ಪತ್ತು ಸಾವಿರ ರೂಪಾಯಿ ನಗದು ಮತ್ತು ಎಂಟು ಗ್ರಾಂ ಬಂಗಾರ ಕಳ್ಳತನವಾಗಿದೆ. ಕಲ್ಲಪ್ಪ ಅಕ್ಕಿಯವರ ಮನೆಯ ಹಂಚು ತೆಗೆದು ಬೀರುವ ಒಡೆದಿದ್ದು ಏನು ಸಿಗದ ಕಾರಣಕ್ಕೆ ಫರಾರಿಯಾಗಿದ್ದು, ಈ ದುಷ್ಕೃತ್ಯ ಮಾಡಿ ಕಳ್ಳರು ಹೋಗುವ ದೃಶ್ಯ ಗಾಂಧಿ ಚೌಕ್ ದರ್ಗಾದ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಸ್ಥಳಕ್ಕೆ ಕಾಗವಾಡ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಅದು ತೆಗೆದ್ಬಿಟ್ರೆ ಅದು ತೆಗಿ. ನಮ್ಮ ಮನ್ಯಾಗ ಒಬ್ಬಾಕಿ ಇರ್ತೇನೆ ರೀ.
ಹ್ಞೂ.
ಮತ್ತು ಕಿಲಿ ಹಾಕಿ ಅಲ್ಲಿ ಬಾಜುಕ ನಮ್ಮ ಭೌಜಿಗಳ ಮನ್ಯಾಗ ಮಲ್ಕೋಕೆ ಹೋಗೀನಿ ರೀ.
ಹ್ಞೂ.
ಐವತ್ತೈದು ಸಾವಿರ ರೂಪಾಯಿ ಕ್ಯಾಶ್ ಇಟ್ಟನು ಬ್ಯಾಳಿ ತರ್ಲಾಕಂತ ಬ್ಯಾಳಿ ಬ್ಯಾಳಿ ಒಮ್ಮೆ ತುಂಬ್ತೇನವ್ವ, ವಡಾಪಾವ್ ಗಾಡ ಐತಂತ ಬಜ್ಜಿ ಇದು ಎಲ್ಲಾರ್ದು ಕೂಡಿ ಐವತ್ತೈದು ಸಾವಿರ ರೂಪಾಯಿ ಕ್ಯಾಶ್ ರೀ.
ಹ್ಞೂ.
ಕಿರ್ಕೊಳ್ ರೊಕ್ಕಮ್ ಒಂದು ಥೋಡೆ ಇದ್ದು, ಬೆಳ್ಳಿ ಒಂದು ಐದಾರು ತೊಲಿ ಅಷ್ಟು ಇತ್ತು.
ಹ್ಞೂ. ಹ್ಞೂ.
ಅಟ್ಟೆಲ್ಲ ಕಳ್ಳತನ ಆಗೈತಿ, ಅಷ್ಟೆಲ್ಲ ಹೋಗೈತೆ ರೀ.
ಹಾಂ, ಆಗೈತಿ. ಎಷ್ಟು ಸುಮಾರು ಎಷ್ಟು ಗಂಟೆಗೆ ಆಗೈತಿ ಏನಾದರೂ ನಿಮ್ಗೆ?
ಎರಡು ಗಂಟೆ ಹಿಡ್ದು ಮೂರು ಗಂಟೆ ತನಕ ರೀ.
ಎರಡು ಗಂಟೆ ಮೂರು ಗಂಟೆ ತನಕ.
ಹ್ಞೂ, ಅಟ್ಟಾಗೈತೆ.
ಓಕೆ ಓಕೆ ಯಾರ ಮೇಲೆ ಅನುಮಾನ ಏನಾದರೂ?
ಏನಿಲ್ಲ ರೀ ಸರ್.
ಏನಿಲ್ಲ ರೀ. ಓಕೆ ಓಕೆ ತಮ್ಮ ತಮ್ಮ ಹೆಸರು ರೀ?
ಹಾಂ, ವೈಶಾಲಿ ಪ್ರವೀಣ್ ಶೆಟ್ಟಿ.
ಯಾವಾಗ ಐತಿ ರೀ ಇದು?
ರಾತ್ರಿ ನಾವು ಹತ್ತು ಹನ್ನೊಂದು ಅವಾಗ ಮಕ್ಕೊಂದಿರು.
ಹ್ಞೂ.
ಅಂತ ನಾ ತಳಗೆ ಕೀಲಿ ಹಾಕಿ ಮ್ಯಾಲೆ ಮಕ್ಕೋತೇನೆ ರೀ.
ಓಕೆ.
ಮತ್ತು ಮ್ಯಾಲೆ ಮಕ್ಕೊಳನ ರಾತ್ರಿದ ದೋನ ಅಡಿಸ್ಕ ಏನ್ರಿ ಆಗೈತೆ ರೀ ಅದು.
ಹ್ಞೂ. ಹ್ಞೂ ಹ್ಞೂ.
ತೀನ್ ತಕರಿ ಅಟ್ ಭೀ ಆಗ್ಬೋದು.
ಹ್ಞೂ.
ಮತ್ತು ನಾ ರಾತ್ರಿ ನಂಗೆ ಏನು ಆವಾಜ್ ಬಂದಿಲ್ಲ.
ಹ್ಞೂ.
ಮತ್ತು ನಾ ಮಕ್ಕೊಂಡಿನಿ, ಆ ಬಾಗಲ ಮ್ಯಾಲಿನ ಬಾಗಲ ಕಡಿ ಹಾಕ್ಯಾರ.
ಹ್ಞೂ. ಹ್ಞೂ.
ಕಡಿ ಹಾಕಿ ಇಲ್ಲಿ ಏನು ಆಗಿದ್ದು ನನ್ಗೆ ಗೊತ್ತಿಲ್ಲ ರೀ.
ಹ್ಞೂ.
ಮತ್ತು ನಸಿಕಿನಾಗ ನಾ ಡೈಲಿ ನಂಗೆ ವ್ಯಾಗಿನ್ ಇರ್ತೈತೆ ರೀ.
ಹ್ಞೂ.
ವ್ಯಾಗಿನ್ ಸಲುವಾಗಿ ನಾ ನಾಲ್ಕು ನಾಲ್ಕೂವರೆಗೆ ನಾ ಎದ್ದೀನಿ.
ಹ್ಞೂ.
ಅವಾಗ ಬಾಗ್ಲ ತೆಗೆತನು ಬಾಗಿಲು ಹೊಂಟ್ಲಿಲ್ಲ.
ಹ್ಞೂ ಹ್ಞೂ.
ಬಾಗಿಲು ಹೊಂಟ್ಲಿಲ್ಲ. ನನ್ನ ನಮ್ಮ ಫ್ರೆಂಡ್ ಒಬ್ಬ ಅದ ರೀ, ಅವ್ನು ಕರೆದಿನ.
ಹ್ಞೂ.
ಅವ ಆಲ್ಮೋಸ್ಟ್ ಐದಕ್ಕೆ ಒಂದು ಐದು ಸ ಐದು ಗಂಟೆಗೆ ಬಂದವ.
ಹ್ಞೂ.
ಐದಕ್ಕೆ ಬರೋಣ ಅವ್ನು ಬಾಗ್ಲ ತೆಗ್ದ.
ಹ್ಞೂ.
ನಾ ಇನ್ನು ತೆಳಗೆ ಬರೋಣ ನೋಡ್ತೀನಿ, ಬಾಗ್ಲ ತೆಗೆದ್ನಿ, ಟ್ರೆಜರಿ ಹೊಡೆದಿರು.
ಹ್ಞೂ. ಹ್ಞೂ.
ಮತ್ತು ಅರ್ಬಿ ಜರ ಈ ಕಡೆ ಆ ಕಡೆ ಒಗ್ದಾರೆ.
ಹ್ಞೂ.
ಒಂದು ಕಿಶ್ಯಾಗ ಏನು ಅಮೌಂಟ್ ಇತ್ತು ರೀ, ಒಂದು ಐದುವರೆ ಸಾವಿರ.
ಹ್ಞೂ.
ಮತ್ತು ಟ್ರೆಜರಿಯಾಗ ಒಂದು ಥೋಡೆ ಅಮೌಂಟ್ ಇತ್ತು ರೀ. ಟೋಟಲ ಒಂದು ಇಪ್ಪತ್ತು ಸಾವಿರ ಸನ ಸನ ಇತ್ತು ರೀ.
ಹ್ಞೂ.
ಒಂದು ಟ್ರೆಜರಿಯಾಗ ಭೀ ಬಂಗಾರ ಇತ್ತು ರೀ, ಒಂದು ಅರ್ಧ ಪೌನ ತೊಲಿ ಇತ್ತು ರೀ, ಪೌನ ಪೌನ ತೊಲಿ ಇತ್ತು ರೀ.
ಹ್ಞೂ.
ಅಟ್ಟೆಲ್ಲ ತೊಗೊಂಡು ಹೋಗ್ಯಾರ.
ಓಕೆ.
ಹಾಂ, ಅಂತ ಎಕ್ಸೆ ಬಾರಾಗ ನಾ ಕಾಲ್ ಮಾಡಿ, ಅವ್ರು ಬಂದರು, ಎಲ್ಲ ಹೆಸರು ಬರ್ಕೊಂಡ್ರಿ, ಹೆಸರು ಬರ್ಕೊಂಡ್ರಿ ಮತ್ತು ಕಾಗವಾಡಗೆ ತಿಳಿಸಿವು.
ಓಕೆ ಓಕೆ. ಹ್ಞೂ. ಹ್ಞೂ. ಹ್ಞೂ.
ಅವರು ಬಂದಿರು, ಫೋಟೋ ತೆಗೆದ್ರು, ಫೋಟೋ ತೆಗೆದು ಹೋಗ್ಯಾರು.
ಹ್ಞೂ. ಹ್ಞೂ.
ಇನ್ನೂ ಎನ್ಕ್ವೈರಿ ಮಾಡತ್ತಾರೆ, ಇನ್ನು ಏನು ನಮ್ಗೆ ಹೇಳಿಲ್ಲ ರೀ.
ಹ್ಞೂ. ಓಕೆ, ಟೋಟಲಿ ಕ್ಯಾಶು ಅದಷ್ಟೇ ಹೋಗಿದೆ.
ಕ್ಯಾಶ್ ಮತ್ತು ಬಂಗಾರ.
ಓಕೆ, ಕೆಳಗಡೆ ಯಾರೂ ಇರಲಿಲ್ಲ ರೀ ಇಲ್ಲಿ?
ಕೆಳಗಡೆ ಯಾರು ಇಲ್ಲ ರೀ, ಯಾರು ಇಲ್ಲ ರೀ.
ಯಾರೂ ಇರಲ್ಲ.
ಕೀಲಿ ಹಾಕಿನ ನಾ ಡೈಲಿ ಕೀಲಿ ಹಾಕ್ತೀವಿ, ಮ್ಯಾಲೆ ಮಕ್ಕೋತೀವಿ.
ಏನು ಡೈಲಿ ಕಿಲಿನೇ ಹಾಕ್ತೀರಿ ನೀವು?
ಹಾಂ, ಮ್ಯಾಲೆ ಮಕ್ಕೋತೀವಿ, ಮ್ಯಾಲೆ ಮಕ್ಕೊಳಣ ಕೊಂಡೆ ಹಾಕಿರಿ ಹೊರಗೆ.
ಕಿಲಿ ಹಾಕಿ ಮ್ಯಾಲೆ ಮಲ್ಕೊಂಡಿರ್ತೀರಿ. ಓಕೆ. ಓಕೆ, ಹಾಂ, ತಮ್ಮ ಹೆಸರು ರೀ?
ಹಾಂ, ತೋಫಿಕ್ ಮುಲ್ಲಾ.
ಟೌಫಿಕ್ ಮೊಲ್ಲಾ.
ಹಾಂ.
ಓಕೆ.
ಯಾವ ಸಿ ಸಿ ಟಿ ಕ್ಯಾಮ್ರಾ?